ನಲವತ್ತೇಳನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಬುಟ್ಟಿಯಲ್ಲಿ ಮೂವತ್ತಾರು ಮಾವಿನ ಹಣ್ಣುಗಳಿವೆ. ಇವುಗಳಲ್ಲಿ ಒಂದು ಬೈ ನಾಲ್ಕನೇ ಭಾಗದಷ್ಟು ಕೊಳೆತಿವೆ ಮತ್ತು ಉಳಿದವು ಚೆನ್ನಾಗಿದೆ. ಬುಟ್ಟಿಯಿಂದ ಯಾದೃಚ್ಛಿಕವಾಗಿ ಒಂದು ಹಣ್ಣನ್ನ ತೆಗೆದಾಗ ಚೆನ್ನಾಗಿರುವ ಮಾವಿನ ಹಣ್ಣು ಸಿಗುವ ಸಂಭವನೀಯತೆಯನ್ನ ಕಂಡುಹಿಡಿಬೇಕು. ಸೊ ಇಲ್ಲಿ ಒಟ್ಟು ಮಾವಿನ ಹಣ್ಣುಗಳು ಎಷ್ಟಿದೆ? ಎನ್ ಆಫ್ ಎಸ್ ಮೂವತ್ತಾರು. ಸೊ ಇಲ್ಲಿ ಕೊಳೆತ ಹಣ್ಣುಗಳ ಭಾಗ, ಕೊಳೆತ ಹಣ್ಣುಗಳ ಭಾಗ is equal to one by four ಇದೆ. ಸೊ ಇಲ್ಲಿ ಕೊಳೆತ ಹಣ್ಣುಗಳನ್ನ ಕಂಡುಹಿಡಿಯೋಣ. ಕೊಳೆತ ಹಣ್ಣುಗಳು so one by four into thirty six ಎಷ್ಟು ಬರುತ್ತೆ? ನಾಲ್ಕು ಒಂದೇ ನಾಲ್ಕು ಒಂಬತ್ತೆ, ಸೊ ಒಂಬತ್ತು ಬರುತ್ತೆ. ಸೊ ಇಲ್ಲಿ ಚೆನ್ನಾಗಿರುವ ಹಣ್ಣುಗಳು ಬೇಕು ನಮ್ಗೆ. ಸೊ ಒಟ್ಟು ಹಣ್ಣುಗಳ ಸಂಖ್ಯೆಗಳಲ್ಲಿ ನಾವು ಕೊಳೆತ ಹಣ್ಣುಗಳ ಸಂಖ್ಯೆಗಳನ್ನ ಕಳೆದ್ರೆ ಚೆನ್ನಾಗಿರುವ ಹಣ್ಣು ದೊರಕತ್ತೆ ಅಲ್ವಾ? ಸೊ ಚೆನ್ನಾಗಿರುವ ಹಣ್ಣು is equal to ಮೂವತ್ತಾರು ಮೈನಸ್ ಒಂಬತ್ತು, ಇಪ್ಪತ್ತೇಳು ಬರುತ್ತೆ. ಸೊ ಈಗ ಚೆನ್ನಾಗಿರುವ ಮಾವಿನ ಹಣ್ಣಿನ ಸಂಭವನೀಯತೆಯನ್ನ ಕಂಡುಹಿಡಿಯೋಣ. P of E is equal to N of E divided by N of S. So ಇಲ್ಲಿ ಚೆನ್ನಾಗಿರುವ ಮಾವಿನ ಹಣ್ಣು ಎಷ್ಟಿದೆ? ಇಪ್ಪತ್ತೇಳು ಡಿವೈಡೆಡ್ ಬೈ ಒಟ್ಟು ಮಾವಿನ ಹಣ್ಣುಗಳು ಮೂವತ್ತಾರು. ಸೊ ಇದೆಷ್ಟು ಬರುತ್ತೆ? ಒಂಬತ್ ಮೂರ್ಲೆ ಇಪ್ಪತ್ತೇಳು, ಒಂಬತ್ ನಾಲ್ಕಲೆ ಮೂವತ್ತಾರು, ತ್ರೀ ಬೈ ಫೋರ್. ಸೊ ಇದೇನಾಯ್ತು? ಚೆನ್ನಾಗಿರುವ ಮಾವಿನ ಹಣ್ಣುಗಳ ಸಂಭವನೀಯತೆ ಆಗತ್ತೆ.